Yo royal fam, Jai Shriram, welcome back to ನನ್ನ ವಿಡಿಯೋ. ಸದ್ಯಕ್ಕೆ ನಾನು ಪ್ಯಾಲೇಸ್ ಗ್ರೌಂಡ್ಸು, ಈ ಪ್ಯಾಲೇಸ್ ಗ್ರೌಂಡ್ಸಿಂದ RT Nagar ಕಡೆ ಹೋಗ್ತೀವಲ್ಲ, ಆ ಏರಿಯಾ ಕಡೆ ಗಾಡಿನ ಸೈಡ್ಗೆ ಹಾಕೊಂಡು ನಿಂತಿದ್ದೀನಿ. ನೋಡ್ಬೋದು ನಮ್ಮ ಗಾಡಿ ಗಲೀಜು ಹೆವಿ ಆಗ್ಬಿಟ್ಟದೆ. ಎರಡೆರಡು ದಿನಕ್ಕೂ ಗಲೀಜು, ವರ್ಷ ವರ್ಷ ಬೇಜಾರಾಗ್ಬಿಡೋದಪ್ಪ. ನೋಡ್ರಿ, ಎರಡೇ ದಿನ ಆಗಿದ್ದು. ಗ್ಲಾಸ್ ನೋಡ್ರಿ, ಮೇನ್ ಗ್ಲಾಸು ಅಷ್ಟು ಗಲೀಜಾಗ್ತದೆ, ಬೇಜಾರಾಗ್ಬಿಡ್ತದೆ. ಪ್ರತಿ ವಿಡಿಯೋದಲ್ಲೂ ಗಲೀಜು ಬಗ್ಗೆ ಮಾತಾಡ್ತಾ ಇದ್ದೀನಿ, ಇನ್ನೇನು ಮಾಡೋಣ, ಗಾಡಿ ಅಷ್ಟು ಗಲೀಜಾಗ್ತದೆ. ಈಗ ನಾವು ಶಬರಿಮಲೆ ಹೋಗ್ತಾ ಇದೀವಿ. ಇದು ಒಂಥರ ಲೈಫಲ್ಲಿ ಫಸ್ಟ್ ಟೈಮ್ ಹೋಗ್ತಾ ಇರೋದು. ಚಿಕ್ಕವಿಂದ ಹೋಗ್ಬೇಕು ಅನ್ಕೊತಾ ಇದ್ದೆ, ಬಟ್ ಈ ವರ್ಷ ಆಗ್ಬಂತು ಹೋಗೋದಕ್ಕೆ. ಒಂದು 10 ಮೆಂಬರ್ಸ್ ಹೋಗ್ಬೇಕು ಅನ್ಕೊಂಡ್ವಿ, ಅದರಲ್ಲೂ ಕಮ್ಮಿ ಕಮ್ಮಿಯಾಗಿ ಒಂದು 6 ಮೆಂಬರ್ಸ್ ಅನ್ಕೊಂಡಿದ್ವಿ. ಯಾವುದ್ರಲ್ಲಿ ಹೋಗೋದು ಫೈನಲ್ ಆಗಿಲ್ಲ, ಬಟ್ ಹೋಗೋದು ಫೈನಲ್ ಆಗಿದೆ. ಆ ಶಬರಿಮಲೆಗೆ ಹೋಗೋದಕ್ಕೋಸ್ಕರ ಏನೇನು ಬಟ್ಟೆಗಳು ಬೇಕು, ಬ್ಲ್ಯಾಕ್ ಕಲರ್ ಬಟ್ಟೆ ಬೇಕಾಗುತ್ತಲ್ವಾ, ಅದನ್ನೆಲ್ಲ ತೊಗೊಂಬರೋಕ್ಕೆ ಮಾರ್ಕೆಟ್ಗೆ ಹೋಗ್ತಾ ಇದೀವಿ. ಚಿಕ್ಕಪೇಟೆ ಹತ್ರ ನಮ್ಗೆ ಗೊತ್ತಿರೋ ನಮ್ಮ ಗುರುಸ್ವಾಮಿಗಳು ಯಾರು ನಮ್ಮ ಮಾಲೆ ಹಾಕ್ಸಿದ್ರಲ್ಲ, ಅವ್ರಿಗೆ ಗೊತ್ತಿರೋ ಶಾಪ್ ಇದೆ ಅಂತೆ, ಅಲ್ಲಿಗೆ ಹೋಗ್ತಾ ಇದೀವಿ. ಅಂದರೆ ಗೊತ್ತಿರೋ ಶಾಪು, ಲಾಸ್ಟ್ ಟೈಮ್ ತೊಗೊಂಡಿರೋ ಶಾಪ್ಗೆ, ಅಲ್ಲಿಲ್ಲ ಅಂದರೆ ಇನ್ನೊಂದು ಕಡೆ ಬೇರೆ ಕಡೆ ಹೋಗೋದು. ಬಟ್ ಇನ್ನೊಂದು ಏನು, ನಿಮಗೆ ಫಸ್ಟೇ ಸಾರಿ ಕೇಳ್ಬಿಡ್ತೀನಿ, ಯಾಕಂದರೆ ನಾನೀಗ ಕನ್ಯಾಸ್ವಾಮಿ ಫಸ್ಟ್ ಟೈಮ್ ಆಗ್ತಿರೋದಲ್ವಾ. ಇನ್ ಕೇಸ್ ಏನಂತೀರ ತಪ್ಪುಗಳು ಮಾಡಿದ್ರೆ ಕ್ಷಮಿಸ್ಬಿಡ್ರಿ. ಯಾಕಂದರೆ ಎಷ್ಟೊಂದು ಸತಿ 10 10 20 20 ಸತಿ 5-5 ಸತಿ ಹಾಕಿರೋ ನೋಡ್ತಿರ್ತೀರ. ಸಣ್ಣ ಪುಟ್ಟ ತಪ್ಪುಗಳು ಮಾಡ್ತೀನಿ, ಅಡ್ಜಸ್ಟ್ ಮಾಡ್ಕೊಂಬಿಡಿ, ಫಸ್ಟ್ ಟೈಮ್ ಅಲ್ವಾ. ಆದಷ್ಟು ತಪ್ಪುಗಳು ಮಾಡಿದಾಗ ನೋಡ್ಕೊತೀನಿ, ಯಾಕಂದ್ರೆ ದೇವ್ರ ಕಾರ್ಯ ಇದು, ಅಷ್ಟು ಈಸಿಯಾಗಿ ತಪ್ಪುಗಳು ಮಾಡಬಾರ್ದು, ಮಾಡದೇ ಇರೋಕ್ಕೆ ಟ್ರೈ ಮಾಡ್ತೀನಿ. ಪ್ಲಸ್ಸು ಈಗ ಡೈರೆಕ್ಟ್ ಅಲ್ಲಿ ಸಿಗೋಣ ನಮ್ಮ ಫ್ರೆಂಡ್ ಅಂಗಡಿ ಹತ್ರ. ಈಗ ನನ್ನ ಗಾಡಿ ಇಲ್ಲೇ ನಿಲ್ಸಿದ್ದೀನಿ, ಇದನ್ನ ಎತ್ಕೊಂಡೋಗಿ ನಮ್ಮ ಫ್ರೆಂಡವ್ರ ಅಂಗಡಿ ಹತ್ರ ಹಾಕಿ ಅಲ್ಲಿ ಲೋಕಲ್ ಪಾರ್ಕಿಂಗ್ ಎಲ್ಲ ನೋಡಿಕೊಂಡು ಪಾರ್ಕಿಂಗ್ ಅದನ್ನ ನಿಲ್ಲಿಸ್ಬಿಟ್ಟು ಅವ್ನು ಬೈಕ್ ಎತ್ಕೊಂಡು ಅಲ್ಲಿಗೆ ಹೋಗೋಣ ಅಂತ ಪ್ಲ್ಯಾನು. ಬಟ್ ಇನ್ನೂ ಗೊತ್ತಿಲ್ಲ ಏನಾಗುತ್ತಾ. ಇನ್ ಕೇಸ್ ಅದು ಆಗಿಲ್ಲ ಅಂದ್ರೆ ರ್ಯಾಪಿಡೋ ಮಾಡ್ಕೊಂಡು ಹೋಗ್ಬಿಡೋದು. ಸದ್ಯಕ್ಕೆ ಬನ್ನಿ, ಡೈರೆಕ್ಟ್ ಅಂಗಡಿ ಹತ್ರ ಸಿಗೋಣ.
ಹಾಯ್ ನಾ, good evening.
Hi bro, good evening.
ನಿಮ್ಮನ್ನ ಫಾಲೋ ಮಾಡ್ತಾ ಇದ್ದೀನಿ, ನಿಮ್ಮ ವಿಡಿಯೋಸ್ ಎಲ್ಲ ನಾವು ನೋಡ್ತಾ ಇದೀವಿ.
ಇನ್ಸ್ಟಾಗ್ರಾಮಾ? ಹೌದಾ?
ನಿಮ್ಮನ್ನ ಡೈಲಿ ಲೈಕ್ಸ್ ಕೊಡ್ತಾ ಇದೀವಿ.
ಎಲ್ಲಿ ಬ್ರೋ ಮನೆ?
ಬ್ರೋ, ನಮ್ದು ಜಾಲಹಳ್ಳಿ. ಇಲ್ಲಿ ಅಜ್ಜಿ ಮನೆಗೆ ಬಂದ್ವಿ.
ಇಲ್ಲಿ ಡ್ಯೂಟಿನಾ? ಅಜ್ಜಿ ಮನೆ ಬಂದಿಲ್ಲ. ಬಂತು ಬಂತು.
Okay bro, bye, thank you, all the best.
Okay, bye bro, thanks. Okay
ಇದೇ ತರ ನೀವು ತುಂಬಾ ಬೆಳಿಬೇಕು, ನಮ್ಮಂತವ್ರನ್ನ ಬೆಳೆಸ್ರಿ ಹಂಗೇನ.
okay bro, okay okay, bye bro, bye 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 bye.
Okay, bye bro, thank you.
ನೋಡ್ರಿ, ಹಿಂಗಿಂಥವ್ರು ಸಿಗ್ತಾ ಇದ್ರೆ ಖುಷಿ ಆಗ್ತಾ ಇರ್ತದೆ. ನಮ್ಮ ಹುಡುಗಂಗೆ ವೆಯ್ಟ್ ಮಾಡ್ತಿದ್ದೆ, ಅವ್ರು ಬರ್ತೀನಿ ಅಂದ್ರಲ್ಲ, ಅದಕ್ಕೆ ನೋಡೋಣ ಬನ್ನಿ. ಸೊ ಬನ್ನಿ ಸಿಗೋಣ.
ಜಾಲಿ ಪ್ಲಸ್.
ಜಾಲಿ ಕ್ಲಾಸ್ ಬುಲೆಟ ಮತ್ತೆ ಹೆಂಗೆ ಚೆನ್ನಾಗಿದೆಯಾ ಗಾಡಿ ಎಲ್ಲ? ಹೊಸ ಗಾಡಿ ಅನ್ಸುತ್ತೆ. ಎಷ್ಟು ತಿಂಗಳಾಯ್ತು? 3 ತಿಂಗಳಾ?
4, 5 ತಿಂಗಳು, 6 ತಿಂಗಳಾಯ್ತು.
6 ತಿಂಗಳಾಯ್ತು. ಏ ಅವಾಗಿಂದ ನನ್ನ ಕಂಪ್ನಿ ಅಲ್ಲ, ಪರವಾಗಿಲ್ವಾ?
ಅದೇನೋ ನಡೀತೈತೆ ಬ್ರೋ.
ಹಾಂ,
ಯಾವ್ದನ ಐತಾ ಬ್ರೋ ಅದು? ಯಾವ್ದನ ಕಂಪ್ನಿ ಗಿಮ್ನಿ ಗೊತ್ತಿರೋದು ಐತಾ?
ಈಗ ಕಮ್ಮಿ ಪೇಮೆಂಟ್ ನಮ್ದೆಲ್ಲ ಈ ಕಡೆ ಸಿಗೋದು. ಒಬ್ಬ ಸಬ್ಸ್ಕ್ರೈಬರ್ ಸಿಕ್ಕಿದ್ರು, ಇಲ್ಲ ಕುತ್ಕೊಂಡು ಎಡಿಟ್ ಮಾಡ್ತಿದ್ದೆ ವಿಡಿಯೋ, ಇನ್ನೊಬ್ಬ ಸಬ್ಸ್ಕ್ರೈಬರ್ಸ್ ಬಂದರು. ಸಖತ್ ಖುಷಿ ಆಗುತ್ತೆ ಈ ಥರ ಗಾಡಿ ನಿಲ್ಲಿಸಿದಾಗೆಲ್ಲ ಬಂದು ಸಿಗ್ತಾ ಇದ್ರೆ. It's okay, ಏನು ಮಾಡೋಕ್ಕಾಗಲ್ಲ, ಖುಷಿನೇ ಇವೆಲ್ಲ. ಸೊ ಬನ್ನಿ, ನಾವು ನಮ್ಮ ಕೆಲಸ ಮುಗಿಸೋಣ. ಎಡಿಟ್ ಮುಗಿಸ್ಕೊಂಡು ನಮ್ಮ ಹುಡುಗ ಬರ್ತಾವನಂತೆ, ಅವ್ರನ್ನ ಮೀಟಾಗಿ ಡೈರೆಕ್ಟ್ ಅಲ್ಲೇ ಸಿಗೋಣ ಬನ್ನಿ. ಇನ್ನು ಎಷ್ಟು ಜನ ಬಂದು ಸಿಗ್ತಾರೋ ಗೊತ್ತಿಲ್ಲ, ಸಿಗ್ದಷ್ಟು ಖುಷಿನೇ, ಬೇಜಾರೇನಿಲ್ಲ. ನೀವು ಎಸ್ಕಿತಾನ ಬಂದು ಸಿಕ್ಕರೆ ನನಗಿನ್ನೂ ಖುಷಿ ಜಾಸ್ತಿ ಆಗೋದಷ್ಟು ಬೇಜಾರಾಗಲ್ಲ. ಸೊ ಬನ್ನಿ, ಡೈರೆಕ್ಟ್ ಆಗಲ್ಲ ಸಿಗೋಣ. ಬಂದು ಕಬ್ಬನ್ ಪಾರ್ಕ್ ಹತ್ರ ಹಾಕ್ಕೊಂಡಿದ್ದೆ. ನಾರ್ಮಲ್ ಇದು ನಮ್ಮ ಕಂಠೀರವ ಸ್ಟೇಡಿಯಂ ಕಬಡ್ಡಿ ಕಬಡ್ಡಿ ನಡೀತಲ್ಲ, ಪ್ರೋ ಕಬಡ್ಡಿ ಅದು. ಇದು ನಾರ್ಮಲ್ ನಮ್ಮ ಕಬ್ಬನ್ ಪಾರ್ಕ್ ನೋಡ್ಬೋದು. ಕಪಲ್ಸ್ ಎಲ್ಲ ಆಲ್ರೆಡಿ ಆರಾಮಾಗಿ ಅವರಲ್ಲಿ.
ನಮ್ಕ ಗಾಡಿ ಅಲ್ಲೆಲ್ಲ ಪಾರ್ಕಿಂಗ್ ಬಿಡಲಿಲ್ಲ. ಕಾರ್ಪೊರೇಷನ್ ಹತ್ರ ನಾವು ಲೆಫ್ಟಲ್ಲಿ ಹಾಕೊಂಡ್ರೆ ಅಲ್ಲೂ ಬಿಡಲಿಲ್ಲ. ಅದಕ್ಕೆ ಇಲ್ಲಿ ಹೆಂಗೋ ಪಾರ್ಕಿಂಗ್ ಜಾಗನೇ ಇತ್ತು, ಅದಕ್ಕೋಸ್ಕರ ಇಲ್ಲಿ ಹಾಕೊಂಡಿದ್ದೀನಿ. ಇನ್ನೊಂದು ಲೊಕೇಶನ್ ಕಳ್ಸಿದ್ದೀನಿ, ಬರ್ತಾನೆ. ಮೇನ್ ಏನಪ್ಪ ಅಂದ್ರೆ ಹೆಲ್ಮೆಟ್ ಇಲ್ಲ. ಸೊ ಅಲ್ಲಿವರೆಗೂ ಹೋಗೋವರೆಗೂ ಸ್ವಲ್ಪ ನೋಡ್ಕೊಂಡು ಹೋಗ್ಬೇಕು. ಒಂದು ಎರಡು ಕಡೆ ಇರ್ತಾರೆ ಪೊಲೀಸರು, ನೋಡಿಕೊಂಡು ಮಾಡಬೇಕು. ನಾವೇನು ಹೆಲ್ಮೆಟ್ ಏನು ಯೂಸ್ ಮಾಡೋದಲ್ಲ ಈ ಗಾಡಿಗ. ಯಾವ್ದೋ ಬೈಕ್ ಗೀಕಲ್ಲಿ ಹೋಗಂಗಿದ್ರೆ ಹೆಲ್ಮೆಟ್ ಇಟ್ಕೊಂಡು ಬರ್ಬೋದಿತ್ತು, ಬಟ್ ಯೂಸ್ ಮಾಡಿಲ್ಲ. ಇರಲಿ ಬನ್ನಿ, ಅವ್ರು ಬರಲಿ ಲೊಕೇಶನ್ಗೆ. ಬಂದಮೇಲೆ ಮೀಟಾಗಿ ಡೈರೆಕ್ಟ್ ಹೋಗೋಣ. ಹೊಟ್ಟೆ ಹಸಿತದೆ, ಏನು ತಿನ್ನಬೇಕು ನೋಡೋಣ ಬನ್ನಿ, ಎಲ್ಲ ಒಂದಿಷ್ಟು ಮಾಡೋಣ. ಮೇನು ಇನ್ನೂ ನಮ್ಮ ಬಾವಂಗೆ ಫೋನ್ ಬೇಕಿರಪ್ಪ, ಮಾಡ್ತೀನಿ. ಒಂದು ಮಾರ್ಕೆಟಿಗೆ ಬಂದಿದ್ದೀವಿ, ನೋಡ್ಬೋದು ಇಲ್ಲೆಲ್ಲ ಲೈನಾಗ ಅಂಗಡಿಗಳವೆ. ನೋಡೋಣ ಯಾವ ಅಂಗಡಿಗೆ ತಗೊಂತು. ಓ, ಈ ಅಂಗಡಿ ನಾನು ನಡಿ ನಡಿ. ಸೊ ಈ ಅಂಗಡಿಗೆ ಬಂದಿದ್ದು, ಬನ್ನಿ ಪರ್ಚೇಸ್ ಮಾಡೋಣ, ಆಮೇಲೆ ಸಿಗಮ್ಮ. ಏನೇನು ತಗೊಂಡು ನೋಡೋಣ. ಇದಾ ಗೋಲ್ಡ್ ಬಾರ್ಡರ್ ಎರಡಾ? ಇದು ಹೌದಾ?
ಸಪ್ರೇಟ್ ಸಪ್ರೇಟ್ ಇರಲಿ, ಎಲ್ಲರಿಗೂ ಒಂದೇ ಇದಾಗುತ್ತಲ್ಲ.
ಬೇರೆ ಬೇರೆ ಅಂತಾರ. ಸರಿ ಆಯ್ತು ನೋಡೋಣ.
ಇದೊಂದು ಕೊಡಿ.
ಎರಡು
ಎರಡಿದೆಯಾ ಇದರಲ್ಲಿ? ಇದರಲ್ಲಿ ಎರಡು ಕೊಡಿ.
ಇದರ
ಗೋಲ್ಡ್.
ಗೋಲ್ಡ್ ತಗೋಣ, ನಾನು ಗೋಲ್ಡ್ ಇರಲಿ. ಇಲ್ಲ, ನಮ್ಮ ಭಾವನ್ಗೆ ಒಂದು ಗೋಲ್ಡ್ ಇದೊಂದು ಕೊಡ್ತೀನಿ, ನಾನು ಇದೊಂದು ಎತ್ಕೊತೀನಿ.
ಅದು ಬಂದು 120, 130 ರೂಪಾಯಿ ಆಗುತ್ತೆ.
அப்புறமா நம்பர் 1 ஒன்று,
130.
130 ரெண்டு ಶೆಲ್ಲಿಯಾ,
ಹಾಂ ಹೌದು,
ನನಗೆ ರೇಟ್ ಡಿಫ್ರೆನ್ಸ್ ಅಲ್ಲ, ಚೆನ್ನಾಗಿರೋ ಕ್ವಾಲಿಟಿನೇ ಕೊಡಿ.
ಕ್ವಾಲಿಟಿನೇ ಕೊಡಿ.
ನನಗೆ ಮೂರು ಜನಕ್ಕೆ ಸಪ್ರೇಟ್ ಸಪ್ರೇಟ್ ಬೇಕು ಅದಕ್ಕೆ.
ಚೆನ್ನಾಗಿರುತ್ತೆ ಸರ್ ಅದು.
ಮೈಲ್ಕಂಡ್ ரெண்டு,
ನೋಡಿ, ಇದು ಚೆನ್ನಾಗಿರುತ್ತೆ.
அப்புறமா ஜக்கார்டு ஒன்று, நன்பெஃபೆ ஜக்கார்டு ஒன்று,
ಹ್ಞೂ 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 ಸ್ವಾಮಿ, ನಮ್ಮ ಹೊಟ್ಟೆ ಎಲ್ಲ ಆಗಲ ಆತದಲ್ಲ ಸೇಮ್ ರೇಟ್.
சப்போட்டா ஒன்று, அப்புறமா NP ஒன்று,
2 ಮೀಟರ್ ಪಂಚೆ ಉಡೋಕೆ ಬರುತ್ತಲ್ವಾ?
ಹಾಂ, ಇಲ್ಲಿದ್ದಾರೆ ಹೇಳ್ಕೊಡ್ತಾರೆ ನಮಗೆಲ್ಲ, ನಮ್ದೇನು ತೊಂದರೆ ಇಲ್ಲ.
ಹಾಂ, ಅದಿದ್ರೆ ಪರವಾಗಿಲ್ಲ.
ಹಾಂ, ಮಾಡ್ಕೊತೀವಿ ನಾವು.
200400 పోదుమా వెయ్యి.
ಟವಲ್ ಕೊಡಿ. 6
అమ్మ మీది పేర్లు రాసుకొని ఇస్తారా?
ಇವರು ನಿಮ್ಮವ್ರಿಗೆ ಅಂತ ತಗೊಳೋದಾ? ಬರೀ ನಮ್ಮವ್ರಿಗೆ ಅಲ್ಲ ಇದು?
ಯಾವುದು
ಓಕೆ.
ಕೊಡಿ ಟವಲ್.
ఇంకా తిరగా మళ్ళీ
ಟವಲ್
ಸೇಮ್ ಇದೇ ಥರ ಕಲರ್ ಚೇಂಜ್ ಇಲ್ಲ, ಒಂದೇ ಥರ ಸಿಗುತ್ತೆ.
కూరకాదు తెలిస్తే
ಪಂಚೆ ಎಷ್ಟು ಬೇಕು?
ಪಂಚೆ 6.
ಪಂಚೆ ಇದರಲ್ಲಿ ಬೇಕಾ, ಇದರಲ್ಲಿ ಬೇಕಾ?
వెయ్యలే.
ಇದರಲ್ಲಿ 2, ಇದರಲ್ಲಿ 2, ಇದರಲ್ಲಿ 2, ಸಪ್ರೇಟ್ ಸಪ್ರೇಟ್ ಬೇಕಲ್ಲ ಒಂದೇ.
ಎರಡು ಎರಡು ಬೇಕಾ?
ಹಾಂ,
ಹ್ಞೂ,
ಬಟ್ಟೆ ಬೇಕಾದ್ರೆ ಬೇರೆ ಕೊಡ್ತೀನಿ, ಯಾಕೆಂದ್ರೆ ಚೆನ್ನಾಗಿಲ್ಲ ಯೂಸ್ ಮಾಡೋಕ್ಕೆ.
ಚೆನ್ನಾಗಿರುತ್ತೆ ಕೊಡಿ. ಬಾರ್ಡ್ರ್ ನಂಗೆ ಬೇರೆ ಬೇಕು,
ಅಂದರೆ ಮೂರು ಜನ ಸ್ಪ್ಲಿಟ್ ಮಾಡ್ಕೊಂತ ಎಲ್ಲ ಒಂದೊಂದು ಥರ. ಅದರ
ಚೆನ್ನಾಗಿರೋದು.
ಫೋಟೋಸ್ ಎಲ್ಲ ಹಾಕಿಟ್ಟವ್ರು ಮಸ್ತಾಗದಪ್ಪ. ಓಂ ಸ್ವಾಮಿ ಶರಣಮಯ್ಯಪ್ಪ ಮಂಜುನಾಥ ಟೆಕ್ಸ್ಟೈಲ್ಸ್.
ನೋಡಿ, ಈ ಥರ ತಗೊಳ್ತೀರಾ,
ಇದು ಗೋಲ್ಡ್,
ಇಲ್ಲಾಂದ್ರೆ ಈ ಥರ ತಗೊಳ್ತೀರಾ? ಈ ಥರ ಬರುತ್ತೆ.
ಅದು ಚೆನ್ನಾಗಿದೆ colour combination, blue and red.
వాళ్ళు యాವ್ದನ್ನ ఒకటి
ಇದೇನು ಬೀಳುತ್ತೆ ಪ್ರೈಸು ಅದಕ್ಕೆ ಇದಕ್ಕೆ ಕಂಪೇರ್ ಮಾಡಿದ್ರೆ?
చెప్పిడ్రు ఇక్కడ మనం అంతే వేసేద్దాం.
1000 ಕಡಿಮೆ ಇದು. ಇದು ಯೂಸ್ ಅಷ್ಟೇ, ಈ ವರ್ಷ ಒಂದು ಮಾತ್ರ ಯೂಸ್ ಮಾಡ್ಬೋದು.
చెప్పి మనం వేసేయలేదు. అందరికీ ఒకే రేటు ఉంటే అది అట్లే వేసేద్దాం.
ಆ ಒಂದು ವರ್ಷಕ್ಕೆ ಮಾತ್ರ ಈ ಸೀಸನ್ ಯೂಸ್ ಮಾಡ್ಕೋಬೋದು ಅಷ್ಟೇ.
ಇದು ಅದನ್ನ ಬರಬೇಕಾದ್ರೆ 4 ವರ್ಷ ಇಲ್ಲ 5 ವರ್ಷ.
ಹಾಂ, ಇವು ಇದೇ ತೊಗೊಂಡ್ಬಿಡೋಣ, ಚೆನ್ನಾಗಿರೋದು. ಇದಿರಲಿ, ಇದು ಇರಲಿ, ಅದು ಒಂದು ಜೊತೆಗೆ ಒಂದೆರಡು ಕೊಡ್ರಿ ಅಲ್ಲಣ್ಣ. ಇದು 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 ಚೆನ್ನಾಗಿದೆಲ್ಲ. ಇದೊಂದು ಎರಡು, ಇದೆರಡು, ಮತ್ತು ಅವೆರಡು ತೊಗೊಂಬ, ಚೆನ್ನಾಗಿರ್ತದೆ.
ಜೋಡಿ ಬಂದು 240. ಇದು ಈ ಥರ ತಗೊಂಡ್ರೆ ನಿಮಗೆ ಬಂದು 260 ಜೋಡಿ. ಇದಕ್ಕೂ ಸ್ವಲ್ಪ ಚೆನ್ನಾಗಿರಬೇಕಂದ್ರೆ ಅಲ್ಲಿ ಒಳಗಡೆ ಇರೋದು 500 ರೂಪಾಯಿ ಜೋಡಿ.
ಓಹೋ, ಏನು ಕಷ್ಟ ಇದಪ್ಪ. ಯಾವ್ದು ಹಾಕೋಣ ನೋಡ್ರಿ, ನನ್ಗನ್ಸ್ದಂಗೆ ಯಾವ್ದು ಹಾಕ್ತೀನೋ ಗೊತ್ತಿಲ್ಲ.
ಇನ್ನು ಫಸ್ಟ್ ಟೈಮ್ ಅಲ್ಲ, ನಮ್ಗೆ ಅಷ್ಟು ಐಡಿಯಾ ಇಲ್ಲ. ನೋಡೋಣ ಯಾವ್ದು ಹೇಳ್ತಾರೆ ನಮ್ಮ ಗುರುಸ್ವಾಮಿಗಳು. ಬಟ್ ಚೆನ್ನಾಗಿದೆ ಎಲ್ಲ, ಇದು ಚೆನ್ನಾಗಿದೆ. ನಮ್ಮ ಗುರುಸ್ವಾಮಿಗಳು ಯಾವ್ದು ತಗೊಂತಾರ ಬರ್ರಿ, ಯಾವ್ದು ತಗೊಂತಾರ್ದು?
ನಿಮ್ಗೆ ಯಾವುದು?
ನಾವು ಕನ್ನಿಸ್ವಾಮಿಗಳು, ನಾವು ನೀವು ಯಾವ್ದು ಹೇಳ್ದೆ ಅದು ಹಾಕ್ಕೊಂತ ಇರ್ತೀವಿ.
ಅಲ್ಲ ಸ್ವಾಮಿ, ಒಂದು ಮಣಿ ಮಾಲೆ, ಒಂದು ತುಳಸಿ ಮಾಲೆ ಹಾಕ್ಬೇಕು.
ಹ್ಞೂ ಸರಿ.
ಅರೆ ಒಂದು
ಇದು ಒರಿಜಿನಲ್ ತುಳಸಿ. ಇದು ಬಂದು
ಈ ಥರದ್ದು ಸಿಂಪಲ್ ಆಗಿ ಹಾಕ್ತೀನಿ ಅಂದರೆ ನಿಮಗೆ ಒಂದು 150 200 ರೂಪಾಯಿ
240 ಜೋಡಿ.
ಹ್ಞೂ
ಜೋಡಿ ಬರುತ್ತೆ. ಇದು ಒರಿಜಿನಲ್ ಬರುತ್ತೆ ಇದು.
ಒರಿಜಿನಲ್ ಇದು ಬಂದು ಬರುತ್ತೆ.
ಒಂದು ಜೋಡಿ ಎಷ್ಟಾಗುತ್ತೆ ಇದು?
ಇದು ಬಂದು ಸಿಂಗಲ್ ಮಾಲೆ ಮಾತ್ರ 450 ರೂಪಾಯಿ ಬರುತ್ತೆ. ಅದುವೇ ಇದು ಆದರೆ ಸುತ್ತಿರೋದಕ್ಕೆ ಸ್ಟ್ರಾಂಗಾಗಿ ಸುತ್ತಿರ್ತಾರೆ.
ಹ್ಞೂ
ಮನಿ ಎಲ್ಲ ನಾರ್ಮಲ್ ಬಿಟ್ಸು. ರೇಟ್ ಬಂದು 200, ಜೋಡಿ ಬಂದು 500 ರೂಪಾಯಿ ಬೀಳುತ್ತೆ.
ಅದು ವೈಟ್ ಕಾರ್ದು.
ಯಾವುದು ತಗೊಳ್ಳಿ, ಇದು ನೀವು ವೈಟ್ ಆಗಲಿ ಇದಾಗಲಿ ಜೋಡಿ 500.
ಹಾಂ, ಜೋಡಿ 500? ನೀವು ಯಾವ ತೊಗೊಂತೀರ? ಎಲ್ಲ ಒಂದೇ ತೊಗೊಳೋಣ ಬ್ಯಾಚು.
ನಾನು ಸ್ವಲ್ಪ ಥಿಕ್ನೆಸ್ ಆಗಿರೋದು ಆ ಥರದ್ದು, ಇಲ್ಲಾಂದರೆ ಅದರಿಂದ ಇರೋ ಥರ
ಸರಿ ತಗೊಳ್ಳಿ ಯಾವುದೋ ಒಂದು ತೋರಿಸಿ, ಯಾವ್ದು ಹೆಂಗೆ ಹೆಂಗದ.
ಹೌದಾ?
ಓಕೆ, ನಮಗೆ ಗೋಲ್ಡ್ ಇದೆ ತಗೊಳ್ಳಿ. ನಮ್ಮ ಬ್ಲ್ಯಾಕ್ ಕಲರ್ ನಮ್ಗೆ ಗೋಲ್ಡ್ ಎದ್ದು ಕಾಣಿಸ್ತದೆ, ಚೆನ್ನಾಗಿ ಕಾಣಿಸ್ತದೆ <laughs> ಕತ್ತಾಗ. ನೀವು ವೈಟ್ ಎಲ್ಲ ಬೇಡ, ಗೋಲ್ಡ್ ಮಿಣ್ಮಿಣ ಅಂತ ಇರಬೇಕು. ಈಗ ತಗೊಂಡು ನೆಕ್ಸ್ಟ್ ವರ್ಷ ಅದು 3 ವರ್ಷ ಇದನ್ನು ಯೂಸ್ ಮಾಡ್ಕೋಬೋದು ಡಾಲರು. ಬಿಡಿ ಹಂಗಾದ್ರೆ ಇದನ್ನೇ ಅದನ್ನು ಚೆನ್ನಾಗಿ ತಗೊಂಡು
இனிஷியல் போட்டிருக்காரு.
ಡಾಲರ್ ಫೈನಲ್ ಮಾಡಿರೋ ಡಾಲರ್ಗಳು. ರುದ್ರಾಕ್ಷಿಗೆ ನಾವು ಇದು ಸಿಲ್ವರ್ ಗೋಲ್ಡ್ ಕಲರ್, ಅದಕ್ಕೆ ರುದ್ರಾಕ್ಷಿಗೆ ಇದು ನೋಡಿ ಹೆಂಗಾಗ್ತದೆ. ಇದು ನಾವೇ ಹಾಕ್ಕೊಬೇಕೇನು ಅಂದ್ಕೊಂಡು ನಾವು ಮನೆಗೆ.
ಫಿಟ್ ಮಾಡಿ.
ಈಸಿ. ಸ್ವಲ್ಪ ಟೈಟಾಗಿ ಹಾಕ್ಬಿಡು, ಡ್ರೈವಿಂಗಲ್ಲಿ ಇರ್ತೀವಿ, ಅದು ಕಿತ್ ಕಿತ್ ಹೋಗ್ಬಿಡೋದು ಕಷ್ಟ.
ಅದೆಲ್ಲ ಏನಾಗಲ್ಲ,
ಎಲ್ಲ ಬಗ್ಗಾಗ ಎದ್ದೋಗ ಯಾರಿಗಾನ ಸಿಗಾಕೊಂಬಿಟ್ರು ಅಂತ.
ಹಂಗೆಲ್ಲ ಏನಾಗಲ್ಲ.
ನಮ್ಮ ಪ್ಯಾಂಟ್ಗಳು ಮಾಡ್ಸಲ್ಲ ಹುಡುಗರದು.
ಇದು ಯಾರ್ಕ? ಇವ್ರಕ? ಪ್ರತಾಪನವ್ರ ಅಪ್ಪಂಕ? ಹ್ಞೂ ಹ್ಞೂ ಸರಿ. ಅವರು ಬಾಕ್ಸ್ಗಳೆಲ್ಲ ಹಾಕ್ಕೊಡ್ತಾರೆ.
ಕನಕು.
ಎಲ್ಲ ಒಳ್ಳೆ ಕ್ವಾಲಿಟಿ. ಅಯ್ಯಯ್ಯೋ ಮಸ್ತಾಗಿದಲ್ಲ ಕ್ವಾಲಿಟಿ, ಕಲರ್ ಮಸ್ತಲ್ಲ. ಆರೆಂಜ್ ಎತ್ತಡಿತದೆ ಮಕ್ಕ ಅಷ್ಟು.
ಇದು
ಇದು ನಮ್ಮದು, ಅದು ನಮ್ಮ ನಂದೀಶ್ ಅಣ್ಣವ್ರದ್ದು. ನೋಡೋಣ ಬನ್ನಿ, ಬಿಲ್ ಆಗಲಿ ಆಮೇಲೆ ಸಿಗಮ್. ಅಂಗಡಿ ಇದೆ ಮಂಜುನಾಥ ಟೆಕ್ಸ್ಟೈಲ್ಸು. 3 ಬ್ಯಾಗ್ ಆಯಿತು. ನಂದು ಎಷ್ಟಾಯಿತು? 4000 ಚಿಲ್ಲರೆ ಆಯಿತು. 4400 ರೂಪಾಯಿ ಅಣ್ಣ. 4000, ನಾನು 4400.
ಅದರಲ್ಲಿ ನಿಮ್ಮದು ಇದು
ಹಾಂ, ಎಲ್ಲ ಸ್ವಲ್ಪ ಚೆನ್ನಾಗಿರೋ ತಗೊಂಡು ಶರ್ಟ್ ಎರಡು.
4 6 ಶರ್ಟ್ ಆಯಿತು.
ಹಾಂ, ಶರ್ಟ್ ಸ್ವಲ್ಪ ಜಾಸ್ತಿ ಆಯಿತು. ಇರಲಿ ಬನ್ನಿ.
6 ಶರ್ಟು, ಆಮೇಲೆ ಒಂದು ಪೌಚು.
ಹ್ಞೂ, ಪೌಚ್ ಹೌದು, ನಾನೊಂದು ಸೈಡ್ ಪೌಚ್ ಒಂದು ಎಕ್ಸ್ಟ್ರಾ ತೊಗೊಂಡೆ, ಅದು ತೋರಿಸ್ತೀನಿ. ಈಗ ಬನ್ನಿ, ಎಲ್ಲಿ ಎಲ್ಲ ಮುಂದೆ ಇರ್ತದಲ್ಲ, ಹಿಂಗೆ ಮಲಗಿಸ್ಬಿಡಮ್ ಎಲ್ಲ ಹಿಂಗೆ.
ಕೆಲಸ ಮಾಡಿದ್ರೆ.
ದಾರ ಗೀರ ಕಟ್ಕೊಂಬಿಡೋಣ ಅಂತನಾ? ಇಟ್ಕೊಂಡು ಹೇಳ್ತೀನಿ, ದಾರ ಎತ್ಕೊಂಡ್ಬರ್ತೀನಿ. ಓಕೆ, ಪ್ಯಾಕಿಂಗ್ ಆಯಿತು. ಮೇನ್ ನಮ್ದು ಹೆಲ್ಮೆಟ್ ಇಲ್ಲ, ಬಟ್ ಸ್ವಲ್ಪ ಹುಷಾರಾಗಿ ಹೋಗ್ಬೇಕು ಗಾಡಿವರೆಗೂ. ಏನು ಹೋಗಿ ಚಾಟ್ಸ್ ಅಂಗಡಿ ಹತ್ರ ಹಾಕೋಣ, ಏನು ತಿನ್ನೋಣ, ಹೊಟ್ಟೆ ಹಸ್ದೋಣ ಹಿಂಗೆ.
ಧರ್ಮರಾಯ ಸ್ವಾಮಿ ದೇವಸ್ಥಾನದ ಹತ್ರ ಹೋಗೋಣ.
ಹ್ಞೂ ನಡೀರಿ, ಎಲ್ಲ ಒಂದು ಹಾಕು. ಸೊ ಬನ್ನಿ ಹೋಗೋಣ ಈಗ.
ಡಿಫ್ರೆಂಟಾಗಿ ಚೆನ್ನಾಗೈತೆ ಅಲ್ಲಿ.
ಹೌದಾ? ಓಕೆ, let's go. ಇರಪ್ಪ, ನಮ್ಮದಿಲ್ಲ ಇರೋಣ, ಇದು ಬಂದಿಲ್ಲ. ಹಾಂ ಓಕೆ, ಬಂತು ಬಂತು ಬಿಡು, ನಡೋಣ. ಸೊ ಏನೋ ಸ್ವಲ್ಪ ಟ್ರಾಫಿಕ್ ಕಮ್ಮಿ ಇದೆಲ್ಲ ಇವತ್ತು, ಸಂಡೇ ಆಗಿರೋದ್ರಿಂದ. ಒಟ್ಟು ನಿಮ್ಗೆ ಏನು ಬೇಕೋ ಸಿಗ್ತಾವೆ ನೋಡ್ರಿ ಎಲ್ಲ ಪೂಜೆ ಐಟಮ್ಗಳು ಎಲ್ಲ. ಇದೆಲ್ಲ ಇದೆಯಲ್ಲ ಅಣ್ಣ, ಬಟ್ಟೆ ಅಂಗಡಿಗಳು, ಪೂಜೆ ಐಟಮ್ಗಳು. ಹಾಂ ಮಸ್ತಾಗಿದೆ ಎಲ್ಲ. ಓಹೋ, ಕರ್ಟನ್ಗಳು. ಕಾರ್ದು ಇವತ್ತು ಕನ್ಫರ್ಮ್ ಮಾಡ್ಬಿಡ್ತೀನಿ ಸಾಯಂಕಾಲ. ಮತ್ತೆ ಕಾರ್ ಪೂಜೆಗೆಲ್ಲ ಎಕ್ಸ್ಟ್ರಾ ಖರ್ಚಾಗುತ್ತಲ್ಲ ಅಣ್ಣ, ಕಾರ್ ಪೂಜೆಗೆಲ್ಲ? ಓಹೋ, ಇಲ್ಲಿ ನೋಡ್ರಿ ಲಾಂಗ್ ಹೆಂಗವೆ ಇಲ್ಲ, ಲಾಂಗ್ಗಳು ಸರಿಯೋ ಲಾಂಗ್ಗಳು ಮಚ್ಚಿಗೆಲ್ಲ. ಸೊ ಬನ್ನಿ. ಓ ಜಾಮ್ ಜಾಮ್ ಜಾಮ್. ಈ ಟ್ರಾಫಿಕ್ ಬೇಡ, ಬನ್ನಿ ಡೈರೆಕ್ಟಾಗಿ ಎಲ್ಲ ತಿನ್ನೋ ಹತ್ರ ಹೋಗ್ಬಿಟ್ಟು ಸಿಗೋಣ. ಕರ್ಗದ ದೇವಸ್ಥಾನ, ಧರ್ಮರಾಯ ಸ್ವಾಮಿ ದೇವಸ್ಥಾನ ಹತ್ರ ಇದ್ದೀನಿ. ಪಾನಿಪುರಿ ತಿಂತಾ ಇದ್ವಿ ಇಲ್ಲಿ. ಸಾಯಿ ಚೆನ್ನಾಗಿದೆ ಪರ ಟೇಸ್ಟು, ಬಟ್ಟು ನಮ್ಮೂರಿದ್ದಂಗಿಲ್ಲ, ಬಟ್ ಒಂದು ಡಿಫ್ರೆಂಟ್ ಟೇಸ್ಟು. ಏನೋ ತಿನ್ಬಿಟ್ಟು ಸಿಗೋಣ ಬರ್ರಿ, ಚೆನ್ನಾಗರೆ ಟ್ರೈ ಮಾಡಿಬಿಟ್ಟು ತಿನ್ಬಿಟ್ಟು ಬರೋಣ. ತಿನ್ಕೊಂಡು ಇಲ್ಲಿ ಲಕ್ಷ್ಮೀ ಇಲ್ಲಿ ಕ್ರೀಮ್ ಬನ್ ಫೇಮಸ್ ಜಾಸ್ತಿ, ಇನ್ಸ್ಟಾಗ್ರಾಮಾಗ ನೋಡಿದ್ದೆ, ಸಕ್ಕತ್ತಾಗದೆ. ಬಟ್ ಎಸ್ಟಾಬ್ಲಿಷ್ಮೆಂಟ್ ಮಾಡಿ ಇನ್ನೂ ಶಾಕ್ ಆಗೋಯ್ತು. ಇದು ನೋಡ್ರಿ ಯಾವಾಗ ಎಸ್ಟಾಬ್ಲಿಷ್ಮೆಂಟ್ ಆಗಿರೋದು, 1958. ಸ್ವಾತಂತ್ರ್ಯ ಬಂದಾಗ ಅವರೆಲ್ಲ ಗಲಾಟೆ ಮಾಡ್ಕೊತಾ ಇದ್ರೆ, ಇರಪ್ಪ ಒಂದು ಎರಡು ಕ್ರೀಮ್ ಬಂದು ಕೊಡ್ತೀನಿ ಅಂತ ಇವ್ರು ಹಾಕ್ದಂಗೆ ಅವ್ರ ಅಂಗಡಿ. ಬಟ್ ಅದು ಚೆನ್ನಾಗಿತ್ತು ಟೇಸ್ಟ್. ಸೊ ಬನ್ನಿ ಇವಾಗ ಗಾಡಿ ಹತ್ರ ಹೋಗೋಣ. ಸದ್ಯಕ್ಕೆ ಗಾಡಿ ಹತ್ರ ಬಂದು ನಮ್ಮ ನಂದೀಶ್ ಅಣ್ಣ ಮನೆಗೆ ಹೋಗ್ತಾವನೆ. ಬೆಳಗ್ಗೆ ಸಿಗಮ್ಮ 6 ಗಂಟೆಗೆ. ಈಗ ನೋಡಿದ್ರಲ್ಲ, ನಾವು ಮಾಲೆ ಎಲ್ಲ ಶಾಪಿಂಗ್ ಮಾಡಿದ್ದಾಯಿತು. ನಂದೊಂದು 5,000 ರೂಪಾಯಿ, 4,500 ರೂಪಾಯಿ ಆಯ್ತು ಹೆಚ್ಚು ಕಮ್ಮಿ. ನಮ್ಮದು ನಮ್ಮ ಭಾವಂದು ಸೇರಿ. ಮತ್ತು ನಮ್ಮ ನಂದೀಶ್ ಅಣ್ಣ ಅವ್ರು ಸಪ್ರೇಟಾಗಿ ಬಿಲ್ ತೊಗೊಂಡ್ರು. ಮಿಕ್ಕಿದೆಲ್ಲ ಅಮೆಝಾನ್ ಹತ್ರ ಹೋಗಿ ಮಾತಾಡೋಣ ಬನ್ನಿ, ಯಾಕಂದರೆ ಸುಮ್ಮನೆ ಟ್ರಾಫಿಕ್ ಜಾಸ್ತಿ ಆಗ್ಬಿಡ್ತದೆ. ಭಾನುವಾರ ಕಮ್ಮಿ ಇರುತ್ತೆ, ಬಟ್ ಹೇಳೋಕ್ಕಾಗಲ್ಲ. ಮಿಕ್ಕಿದೆಲ್ಲ ಅಯ್ಯಪ್ಪ ಸ್ವಾಮಿ ಮಾಲೆ ರಿಲೇಟೆಡ್ ಅಲ್ಲಿ ಮಾತಾಡ್ತೀನಿ, ಬನ್ನಿ ಅಲ್ಲಿ ಸಿಗೋಣ. ಸದ್ಯಕ್ಕೆ ಅಮೆಝಾನ್ ರೀಚ್ ಆಗಿದ್ದೀವಿ, ನೋಡ್ಬೋದು ಪಾರ್ಕಿಂಗಲ್ಲಿ ಗಾಡಿಗಳವೆ. ಇದು ಚಾರ್ಜಿಂಗ್ ತೆಗೆದಾಕ್ತೀನಿ, ನಾರ್ಮಲ್ ಪಾರ್ಕಿಂಗ್ ಇದು. ಏನಂತೀರ, ಟ್ರಾಫಿಕ್ ಭಾನುವಾರ ಅಂದರೂ ಸ್ವಲ್ಪ ಡೀಸೆಂಟಾಗಿ ಇತ್ತು, ಏನು ಟ್ರಾಫಿಕ್ ಇಲ್ಲ ಅನ್ನೋ ಥರ ಇಲ್ಲ, ಟ್ರಾಫಿಕ್ ಇತ್ತು. ಮತ್ತು ನಮ್ಮ ಅಯ್ಯಪ್ಪ ಸ್ವಾಮಿ ಬಗ್ಗೆ, ಅಯ್ಯಪ್ಪ ಸ್ವಾಮಿ ಮಾಲೆ ಬಗ್ಗೆ ಹೇಳ್ಬೇಕಂದ್ರೆ 11 days trip total. 40 change ಏನು ಹಾಕಬೇಕು ಅಂದ್ರೆ ಫಸ್ಟ್ ಟೈಮು, ಬಟ್ ಅಷ್ಟು ಟೈಮ್ ಇಲ್ಲ ನಮ್ಗೆ ಗೊತ್ತು ನಿಮ್ಗೂ. 11 ಡೇಸ್ ಹಾಕ್ತಾಯಿದ್ದೀವಿ. ಈ 20ನೇ ತಾರೀಕು ಹಾಕಿ 31ನೇ ತಾರೀಕು ಹೋಗೋದು, ಜನವರಿ 1 ದರ್ಶನ ಅಂದ್ಕೊಂಡಿದ್ದೀವಿ. ದರ್ಶನ ಬೇಗ ಆದರೆ ಓಕೆ, ನೋಡೋಣ. ಅಲ್ಲಿ ಹೇಳೋಕ್ಕಲ್ಲ, ನಮ್ಮ ಕೈಯಲ್ಲೇನೂ ಇಲ್ಲ, ಅದೇನಾಗುತ್ತೆ ನೋಡೋಣ. ಫಸ್ಟ್ ಟೈಮು ಪ್ಲಸ್ಸು 36 ಕಿಲೋಮೀಟ್ರ್ ಏನು ನಡ್ಕೊಂಡು ಹೋಗ್ಬೇಕು ಅಂತ. ಎರ್ಮೇಲು ಹೆಸ್ರು ಗೊತ್ತಿಲ್ಲ, ಹೇಳ್ತೀರ ತಪ್ಪೇನು ಹೇಳ್ತೀರ, ಸಾರಿ. ಎರ್ಮೇಲು ಹತ್ರದಿಂದ ನಡ್ಕೊಂಡು ಹೋಗೋದು ಅಂತ ಪ್ಲ್ಯಾನ್ ಇರೋದು.
ನಾವು ಏನೇನು ಐಟಮ್ಗಳು ತಗೊಂಡು ನೋಡ್ರಲ್ಲ, ಸದ್ಯಕ್ಕೆ ಅಷ್ಟೇ ಇರೋದು. ಮತ್ತು ಮಿಕ್ಕಿದ್ದು ಗಂಧದ್ದು ಏನೋ ಕಾಂಪ್ಲಿಮೆಂಟ್ರಿ ಒಂದು ಕೊಟ್ಟಿದ್ದಾರೆ, ಅದು ಬಿಟ್ಟರೆ ನಾವು ತೊಗೊಬೇಕು ಗಂಧ, ಕುಂಕುಮ. ಮತ್ತು ನಮ್ಮದು ಪ್ಯಾಕರ್ಸ್ ಆ್ಯಂಡ್ ಮೂವರ್ಸ್ ರೂಮ್ ಇತ್ತಲ್ವಾ, ಅದೇ ರೂಮಲ್ಲಿ ಪೂಜೆ ಮಾಡೋಣ ಅಂತ ನೀಟಾಗಿ ಕ್ಲೀನ್ ಮಾಡಿಕೊಂಡು ಪೇಂಟ್ ಗಿಂಟ್ ಹೊಡೆದು ಅದೆಲ್ಲ ಅಪ್ಡೇಟ್ಸ್ ನೆಕ್ಸ್ಟ್ ವೀಡಿಯೋದಲ್ಲಿ ಕೊಡ್ತೀನಿ. ನೆಕ್ಸ್ಟ್ ಒಂದು 3-4 ವೀಡಿಯೋಸು ಅಯ್ಯಪ್ಪ ಸ್ವಾಮಿ ಮಾಲೆ ರಿಲೇಟೆಡ್ ಇರುತ್ತೆ. ಸೊ ಸ್ಟೇ ಟ್ಯೂನ್. ಏನೋ ತಪ್ಪಿದ್ರೆ ಸ್ಟಾರ್ಟಿಂಗ್ ಹೇಳ್ದಂಗೆ ಕ್ಷಮಿಸ್ಬಿಡಿ, ಯಾಕಂದ್ರೆ ಫಸ್ಟ್ ಟೈಮ್ ಆಗ್ತಾಯಿರೋದಲ್ವಾ. ಸೊ ಏನೋ ಚೇಂಜಸ್ ಇದು ಮಾಡ್ಕೊಂಡಂಗೆ ಇವಾಗ ಹೇಳಿ. ಕಮೆಂಟ್ ಸೆಕ್ಷನ್ ಫ್ರೀ ಇದೆ, ಕಮೆಂಟ್ ಸೆಕ್ಷನ್ ಆಲ್ರೆಡಿ ಇರ್ತದೆ. ಏನೇನು ಮಾಡಬೇಕು ಏನು ಮಾಡಬಾರ್ದು ನನ್ನೊಂದು ದಿನದಲ್ಲಿ ಒಂದು ಸಜೆಷನ್ ಕೊಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಅದನ್ನು ಫಾಲೋ ಅಪ್ ಮಾಡೋಣ. ಸೊ I hope ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. I hope ನಿಮ್ಗೆ ವಿಡಿಯೋ ಇಷ್ಟ ಆಯಿತು ಅನಿಸುತ್ತೆ. ನಿಮ್ಮ ವಿಡಿಯೋ ಇಷ್ಟ ಆದರೆ ಲೈಕು, ಶೇರ್, ಸಬ್ಸ್ಕ್ರೈಬ್ ಮಾಡೋಂತ ಮರೆಯೋಕೆ ಹೋಗ್ಬೇಡ್ರಿ. ಪ್ಲಸ್ ಬೆಲ್ ಐಕನ್ ಒತ್ತಿ, ಸೊ ನಿಮಗೆ ಇನ್ಸ್ಟೆಂಟ್ ಅಪ್ಡೇಟ್ ಸಿಗಲಿ ಅಂತ. ನಾನು ನಿಮಗೆ ನೆಕ್ಸ್ಟ್ ಸಿಗ್ತೀನಿ. Until then take care, bye. Jai Shriram, Jai Anjaneya Swami ಶರಣ.